ನಾನು ಸೆಕೆಂಡ್ ಪಿ ಯು ಪಾಸ್ ಆಗಲಿ ಅಂತ ಹರಕೆ ಹೊತ್ಕೊಂಡಿದ್ರು. ನಾನು ಸೆಕೆಂಡ್ ಪಿ ಯು ಪಾಸ್ ಆಗಿದ್ದೀನಿ, ಅದಕ್ಕೆ ಮಡ್ಲಕ್ಕಿ ಕೊಡೋಕೆ ಬಂದಿದ್ದೀನಿ. ಇದು ನಾನು ಫಸ್ಟ್ ಟೈಮ್ ಬರ್ತಿರೋದು. ಲಾಸ್ಟ್ ಟೈಮ್ ಬಂದಾಗ ನಮ್ಮಮ್ಮ ಹರಕೆ ಹೊತ್ಕೊಂಡಿದ್ರು, ಅದಕ್ಕೆ ನಾನು ಈ ಸಲ ಬಂದ್ಬಿಟ್ಟು ಮಡ್ಲಕ್ಕಿ ಕೊಡ್ತಾ ಇದ್ದೀನಿ.
ಎಜುಕೇಷನ್ ಬಗ್ಗೆ ಕೇಳಿದ್ವಿ, ಮಕ್ಕಳ ಎಜುಕೇಷನ್ಗೆ ಇಬ್ರಿಗೂ ಒಳ್ಳೆಯದಾಗಿದೆ. ಇವಳು ಮಗಳು, ಇವಳಿಗೂ ಒಳ್ಳೆಯದಾಗಿದೆ, ಮಗನಿಗೂ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ. ಎಜುಕೇಷನ್ ಬಗ್ಗೆ ಕೇಳಿದ್ವಿ, ಒಳ್ಳೆಯದಾಗಿದೆ, ಏನು ತೊಂದರೆ ಇಲ್ಲ. ಇಲ್ಲಿಗೆ ಬಂದಾದ್ಮೇಲೆ ಒಳ್ಳೆಯದಾಗಿದೆ.
ಸೊ ತುಂಬ ಸಾಲ ಮಾಡ್ಕೊಂಬಿಟ್ಟಿದ್ವಿ. ಅದು ಬಂದು ಫಸ್ಟ್ನೇ ಸತಿ ಹೂವೆಲ್ಲ ಕೇಳ್ಕೊಂಡು ಹೋಗಿದ್ದೆ ನಾನು. ನನಗೆ ಪರವಾಗಿಲ್ಲ ಅನ್ನಿಸ್ತು. ಇದು ಮೂರನೇ ಸಲ ಬರ್ತಿರೋದು ನಾನು. ಫಸ್ಟ್ ಸಲ ಅಮಾವಾಸ್ಯೆ ದಿನ ಬಂದಿದ್ದೆ, ಇವತ್ತು ಇದು ಹುಣ್ಣಿಮೆ ಅಂತ ಮೂರನೇ ಮಧ್ಯೆ ಒಂದು ಸಲ ಬಂದಿದ್ದೆ, ಇದು ಮೂರನೇ ಬಾರಿ ಬಂದಿರೋದು.
ತುಂಬ ಪವರ್ಫುಲ್ ಇದೆ ದೇವಸ್ಥಾನ. ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದೆ, ಈ ಸರಿನೂ ಸ್ವಲ್ಪ ಇದಾಗಲಿ ಅಂತ ಬಂದಿದ್ದೀನಿ. ಹಾಂ, ಆಗಿದೆ ಸರ್, ಸ್ವಲ್ಪ ಜೀವನದೆಲ್ಲ ಚೇಂಜಸ್ ಆಗಿದೆ, ಅದಕ್ಕೆ ಮತ್ತೆ ಬಂದೆ.
ಮನೆ ಕಟ್ಸಿದ್ವಿ ಸರ್, ಸ್ವಲ್ಪ ಅದ್ರದ್ದು ಸಾಲ ಮಾಡಿ ಮಾಡಿ ಮನೆ ಮಾಡಿದ್ವಿ. ಒಂದು ಇಪ್ಪತ್ತೈದು ಲಕ್ಷ ಸಾಲ ಇತ್ತು. ನೆಕ್ಸ್ಟ್ ಅದೆಲ್ಲ ಎಲ್ಲ ದುಡ್ಡು ಬಂದ್ರೂ ಅದು ಏನೇನಾಗ್ತದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನೆಕ್ಸ್ಟ್ ಆಮೇಲಿಂದ ಈ ತಾಯಿಗೆ ಬಂದು ಹೋಗಾದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಇನ್ನು ಸ್ವಲ್ಪ ಇದೆ, ಸಾಲ್ವ್ ಮಾಡ್ಕೋತೀವಿ.
ಹಾಂ, ಪೂರ ಅಂಗವಿಕಲ ಇದ್ದಾಳೆ, ಪೂರ ಅಂಗವಿಕಲ. ಅವಳಿಗೇನು ಎಲ್ಲ ನಾವೇ ಸರ್ವಸ್ವ. ಈಗ ಅದಕ್ಕೋಸ್ಕರ ಈ ತಾಯಿ ಶಕ್ತಿ ಇದೆ ಅನ್ನೋದಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೆ ನಾವು ಬಂದು ಆ ತಾಯಿಗೆ ಒಂದಿಟ ತಾಯಿಯ ಆಶೀರ್ವಾದ ಆಗಲಿ, ಅನುಕೂಲ ಆಗಲಿ, ಅವಳು ಈ ತಾಯಿಯಿಂದ ಅವಳು ನಡೀಲಿ ಅಂಥೇಳಿ ನಾವು ಇಲ್ಲಿ ಕರ್ಕೊಂಡು.
ನನ್ನ ಮಗಳು ಪಾಸ್ ಆಗಿರೋದ್ರಿಂದ ನಮಗೆ ಇಲ್ಲಿ ನಂಬಿಕೆ ಬಂತಿದ್ದು, ಅದರಿಂದ ಬಂದ್ವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇದು ಇದು ಎರಡನೇ ಸಾರಿ ನಾ ಬಂದಿರೋದು.
ಅಮ್ಮ ಇವ್ರು ಒಂದು ಹೋಟ್ಲು ಮಾಡಿದಾರೆ ಅಂತ ಮುಂದೆ ಚೆನ್ನಾಗಿ ನಡೀತದೆ ಅನ್ನೋದಾದ್ರೆ ಬಲಕ್ಕೆ ಹೋಗು, ಇಲ್ಲ ಎಡ್ಕೋ ಅಮ್ಮ. ಎಡಕ್ಕೆ ಹೋಗಿದೆ, ಬಲಕ್ಕೆ ಬಂದೈತೆ ಅಣ್ಣ, ಸ್ವಲ್ಪ ಟೈಮ್ ತಗೊಳುತ್ತೆ, ಹೋಗೋಣ.
ತುಂಬ ಪವರ್ಫುಲ್ ಇದೆ ದೇವಸ್ಥಾನ. ಲಾಸ್ಟ್ ಟೈಮ್ ಒಂದ್ಸರಿ ಬಂದಿದ್ದೆ, ಈ ಸರಿನೂ ಸ್ವಲ್ಪ ಇದಾಗಲಿ ಅಂತ ಬಂದಿದ್ದೀನಿ. ಹಾಂ, ಆಗಿದೆ ಸರ್, ಸ್ವಲ್ಪ ಜೀವನದೆಲ್ಲ ಚೇಂಜಸ್ ಆಗಿದೆ, ಅದಕ್ಕೆ ಮತ್ತೆ ಬಂದೆ. ಅದ್ರ ಬಗ್ಗೆನೂ ಚೆನ್ನಾಗಿದೆ ಸರ್. ಲಾಸ್ಟ್ ಟೈಮ್ ಮಾಡ್ಕೊಂಡು ಹೋಗಿದ್ದೆ, ಈ ಟೈಮು ಮಾಡೋಣ ಅಂತ ಬಂದೆ. ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಲಾಸ್ಟ್ ಟೈಮು, ಅದಕ್ಕೆ ಲಾಸ್ಟ್ ಟೈಮ್ ಬಂದು ಈ ಟೈಮ್ ಹುಡ್ಕೊಂಬಂದಿದ್ದೀನಿ. ಏ ನೆ ಚೆನ್ನಾಗಿದೆ, ಎಲ್ಲ ವಾಸಿ ಆಗುತ್ತೆ, ನೆಮ್ಮದಿ ಇದೆ ಜಾಗ, ಏನೇ ಪ್ರಾಬ್ಲಮ್ ಇದ್ದರೂ ಸಾಲ್ವ್ ಆಗುತ್ತೆ ಅಂತ ಹೇಳಿದರು. ನನಗೂ ಸಾಲ್ವ್ ಆಗಿದೆ, ಅವ್ರಿಗೂ ಫ್ಯಾಮಿಲಿಯಲ್ಲೆಲ್ಲ ಪ್ರಾಬ್ಲಮ್ ಇತ್ತು, ಈಗೆಲ್ಲ ಅವ್ರಿಗೂ ಸಾಲ್ವ್ ಆಗಿದೆ. ನನಗೂ ಲಾಸ್ಟ್ ಟೈಮ್ ಬಂದಾಗ ಸಾ ಸ್ವಲ್ಪ ಕ್ಲಿಯರ್ ಅನ್ನಿಸ್ತು, ಅದಕ್ಕೆ ಇನ್ನೊಂದು ಸರಿ ಬಂದೆ. ಇವಾಗ ಫ್ಯಾಮಿಲಿ ಪ್ರಾಬ್ಲಮ್ ಇತ್ತು, ಆಸ್ತಿದು ಅದು ಇದು ಸ್ವಲ್ಪ ಇದು ಇತ್ತು, ಎಲ್ಲ ಕ್ಲಿಯರ್ ಆಗಿದೆ. ಜಾಗದ್ದು ಎಲ್ಲ ವಿಷಯ ಎಲ್ಲ ಇದಾಗಿತ್ತು, ಇವಾಗ ಕ್ಲಿಯರ್ ಆಗಿದೆ. ಹಾಂ, ಒಂದು ಯಾವುದೋ ಒಂದು ಜಮೀನ್ದಿತ್ತು, ಅದು ಪರವಾಗಿಲ್ಲ, ಇವಾಗ ಒಂದು ಲೆವೆಲ್ಗೆ ಬಂದಿದೆ ಇಲ್ಲಿ ಬಂದು ಹೋದಾಗಿಂದ.
ಹಿಂದಕ್ಕೆ ನನ್ನ ಮಗಳು ಬಂದು ಹೋಗಿದ್ದಾಳೆ, ಈ ತಾಯಿ ಶಕ್ತಿ ಇದೆ ಅಂತ. ಅದರ ಸಲುವಾಗಿ ನಾವು ನನ್ನ ಮಗಳು ಒಂದು ಬ ಅಂಗವಿಕಲ ಇದ್ದಾಳೆ, ಆ ಮಗುವನ್ನ ನಾವು ಕರ್ಕೊಂಡು ಬಂದಿದ್ದೇವೆ ಇಲ್ಲಿಗೆ. ಆ ಮಗುಗೆ ನೀರು ಹಾಕಿದರೆ ಈ ತಾಯಿ ಆಶೀರ್ವಾದಲಿಂತ ಆರಾಮಾಗ್ತೈತೆ ಅಂತೇಳಿ ಭಾಳ ಜನ ಹೇಳಿದ್ದಾರೆ. ಅದ್ರ ಸಲುವಾಗಿ ನಾವು ಹುಬ್ಬಳ್ಳಿಯಿಂದ ಇಲ್ಲಿವರೆಗೆ ಈ ತಾಯಿ ಆಶೀರ್ವಾದ ಪಡೀಲಿಕ್ಕೆ ಬಂದಿದ್ದೆವು.
ಮಗು ಇಲ್ಲಿದೆ ಒಳಗಡೆ ಸ್ನಾನ ಮಾಡಿಸ್ ಈ ಒಂದನೇ ಸಲ ಸರ್ ಬಂದಿದ್ದು ನಾವು. ಯಾಕಂದರೆ ನನ್ನ ದೊಡ್ಡ ಮಗಳು ಬಂದು ಹೋಗಿದ್ದಾಳೆ ಇಲ್ಲಿ, ಅವಳೇ ಇಲ್ಲಿ ಕರ್ಕೊಂಡು ಬಂದಿದ್ದು. ಈ ತಾಯಿ ಶಕ್ತಿ ಇದೆ, ಆಮ್ಯಾಗ ತಾಯಿದ ಆಶೀರ್ವಾದ ಇರಲಿ ಅಂತೇಳಿ ನಾವು ಇಲ್ಲಿಗೆ ಬಂದ್ವಿ. ತಾಯಿ ಶಕ್ತಿ ಭಾಳ ಉಂಟಂತೆ, ಭಾಳ ಮಂದಿ ಹೇಳಿದ್ದಾರೆ ನಮಗೆ. ಅದ್ರ ಸಲುವಾಗಿ ನಾವು ಅಲ್ಲಿಂದ ಇಲ್ಲಿವರೆಗೆ ತಾಯಿದ ಆಶೀರ್ವಾದ ಪಡೀಲಿಕ್ಕೆ ನಾವು ಹುಬ್ಬಳ್ಳಿಯಿಂದ ಇಲ್ಲಿಗೆ ಬಂದಿದ್ದು. ಆಯ್ತು ಸರ್, ನನ್ನ ಮಗಳಲ್ಲಿ ಒಳಗಡೆ ಸ್ನಾನಕ್ಕೆ ಎಲ್ಲ ಅವಳಿಗೆ ತೋರಿಸ್ತಿದ್ದೆ ನಾನು. ಹಾಂ, ಪೂರ ಅಂಗವಿಕಲ ಇದ್ದಾಳೆ, ಪೂರ ಅಂಗವಿಕಲ. ಅವಳಿಗೇನು ಎಲ್ಲ ನಾವೇ ಸರ್ವಸ್ವ. ಈ ಅದಕ್ಕೋಸ್ಕರ ಈ ತಾಯಿ ಶಕ್ತಿ ಇದೆ ಅನ್ನೋದಕ್ಕೋಸ್ಕರ ಅಲ್ಲಿಂದ ಇಲ್ಲಿವರೆಗೆ ನಾವು ಬಂದು ಆ ತಾಯಿಗೆ ಒಂದಿಟ ತಾಯಿದ ಆಶೀರ್ವಾದ ಆಗಲಿ, ಅನುಕೂಲ ಆಗಲಿ, ಅವಳು ಈ ತಾಯಿಯಿಂದ ಅವಳು ನಡೀಲಿ ಅಂಥೇಳಿ ನಾವು ಇಲ್ಲಿ ಕರ್ಕೊಂಡು.
ಅಂದರೆ ನಾವು ಎಜುಕೇಷನ್ ಬಗ್ಗೆ ಕೇಳಿದ್ವಿ, ಮಕ್ಕಳ ಎಜುಕೇಷನ್ಗೆ ಇಬ್ರಿಗೂ ಒಳ್ಳೇದಾಗಿದೆ. ಇವಳು ಮಗಳು, ಇವಳಿಗೂ ಒಳ್ಳೇದಾಗಿದೆ, ಮಗನಿಗೂ ಒಳ್ಳೆ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ. ಎಜುಕೇಷನ್ ಬಗ್ಗೆ ಕೇಳಿದ್ವಿ, ಒಳ್ಳೇದಾಗಿದೆ, ಏನು ತೊಂದರೆ ಇಲ್ಲ. ಇಲ್ಲಿಗೆ ಬಂದಾದ್ಮೇಲೆ ಒಳ್ಳೇದಾಗಿದೆ. ಮಡ್ಲಕ್ಕಿ ನಾವು ಹರಕೆ ಮಾಡ್ಕೊಂಡಿದ್ವಿ, ನಮ್ಗೆ ಒಳ್ಳೇದಾದರೆ ಮಡ್ಲಕ್ಕಿ ತೊಗೊಂಡು ಬಂದು ಕೊಡ್ತೀವಿ ಅಂತ.
ಈಗ ತಾಯಿ ಮಡ್ಲಕ್ಕಿ ಕೊಟ್ಟು ಬಂದಿದ್ದೀರಾ?
ಹೌದು, ಎರಡನೇ ಸರಿ ಕೊಡ್ತಾ ಇರೋದು.
ನಿಮ್ಮ ಒಪಿನಿಯನ್?
ಖಂಡಿತ ಸಿಗುತ್ತೆ. ನಮ್ಮ ಪ್ರಕಾರ ನಮಗೆ ಒಳ್ಳೇದಾಗಿದೆ ಸರ್, ಏನು ತೊಂದರೆ ಇಲ್ಲ. ಇಲ್ಲಿಗೆ ಬಂದಾದ್ಮೇಲೆ ಒಳ್ಳೇದಾಗಿದೆ.
ನಾನು ಸೆಕೆಂಡ್ ಪಿ ಯು ಪಾಸ್ ಆಗಲಿ ಅಂತ ಹರಕೆ ಹೊತ್ಕೊಂಡಿದ್ರು. ನಾನು ಸೆಕೆಂಡ್ ಪಿ ಯು ಪಾಸ್ ಆಗಿದ್ದೀನಿ, ಅದಕ್ಕೆ ಮಡ್ಲಕ್ಕಿ ಕೊಡೋಕೆ ಬಂದಿದ್ದೀನಿ. ಇಲ್ಲ ಇಲ್ಲ, ಇದು ನಾನು ಫಸ್ಟ್ ಟೈಮ್ ಬರ್ತಿರೋದು. ಲಾಸ್ಟ್ ಟೈಮ್ ಬಂದಾಗ ನಮ್ಮಮ್ಮ ಹರಕೆ ಹೊತ್ಕೊಂಡಿದ್ರು, ಅದಕ್ಕೆ ನಾನು ಈ ಸಲ ಬಂದ್ಬಿಟ್ಟು ಮಡ್ಲಕ್ಕಿ ಕೊಡ್ತಾ ಇದ್ದೀನಿ.
ನನ್ನ ಮಗಳು ಪಾಸ್ ಆಗಿರೋದ್ರಿಂದ ನಮಗೆ ಇಲ್ಲಿ ನಂಬಿಕೆ ಬಂತಿದ್ದು, ಅದರಿಂದ ಬಂದ್ವಿ. ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ವಿ. ಇದು ಇದು ಎರಡನೇ ಸಾರಿ ನಾ ಬಂದಿರೋದು.
ಅಮ್ಮ ಇವ್ರು ಒಂದು ಹೋಟ್ಲು ಮಾಡಿದಾರಂತೆ, ಅದು ಮುಂದೆ ಚೆನ್ನಾಗಿ ನಡೀತದೆ ಅನ್ನೋದಾದ್ರೆ ಬಲಕ್ ಹೋಗು, ಇಲ್ಲ ನಡ್ಕೋ ಅಮ್ಮ. ಒಂದೇ ಪ್ರಶ್ನೆ ಕಣವ, ಎಡಕ್ಕೆ ಹೋಗಿದೆ ಬಲಕ್ಕೆ ಬಂದೈತೆ ಅಣ್ಣ, ಸ್ವಲ್ಪ ಟೈಮ್ ತಗೊಳುತ್ತೆ, ಹೋಗೋಣ.
ಅದೇ ಸ್ವಲ್ಪ ಸಮಸ್ಯೆ ಇತ್ತು, ಹೆಲ್ತ್ ಇಶ್ಯೂಸ್ ಇತ್ತು, ಮತ್ತು ಸೊ ತುಂಬ ಸಾಲ ಮಾಡ್ಕೊಂಬಿಟ್ಟಿದ್ವಿ. ಅದು ಬಂದು ಫಸ್ಟ್ನೇ ಸತಿ ಹೂವೆಲ್ಲ ಕೇಳ್ಕೊಂಡು ಹೋಗಿದ್ದೆ ನಾನು. ನನಗೆ ಪರವಾಗಿಲ್ಲ ಅನ್ನಿಸ್ತು. ಇದು ಮೂರನೇ ಸಲ ಬರ್ತಿರೋದು ನಾನು. ಫಸ್ಟ್ ಸಲ ಅಮಾವಾಸ್ಯೆ ದಿನ ಬಂದಿದ್ದೆ, ಇವತ್ತು ಇದು ಹುಣ್ಣಿಮೆ ಅಂತ ಮೂರನೇ ಮಧ್ಯೆ ಒಂದು ಸಲ ಬಂದಿದ್ದೆ, ಇದು ಮೂರನೇ ಬಾರಿ ಬಂದಿರೋದು.
ಮನೆ ಕಟ್ಸಿದ್ವಿ ಸರ್, ಸ್ವಲ್ಪ ಅದರದ್ದು ಸಾಲ ಮಾಡಿ ಮನೆ ಮಾಡಿದ್ವಿ. ಒಂದು ಇಪ್ಪತ್ತೈದು ಲಕ್ಷ ಸಾಲ ಇತ್ತು. ನೆಕ್ಸ್ಟ್ ಅದೆಲ್ಲ ಎಲ್ಲ ದುಡ್ಡು ಬಂದ್ರೂ ಅದು ಏನೇನಾಗ್ತದೆ ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ನೆಕ್ಸ್ಟ್ ಆಮೇಲಿಂದ ಈ ತಾಯಿಗೆ ಬಂದು ಹೋಗಾದ್ಮೇಲೆ ಸ್ವಲ್ಪ ಪ್ರಾಬ್ಲಮ್ ಸಾಲ್ವ್ ಆಗಿದೆ. ಇನ್ನು ಸ್ವಲ್ಪ ಇದೆ, ಸಾಲ್ವ್ ಮಾಡ್ಕೋತೀವಿ ಸರ್.
ಅಂದ್ರೆ
ದೇವ್ರ ಮೇಲೆ ನೆಮ್ ನಂಬಿಕೆ ತುಂಬ ಇದೆ ಸರ್. ತಾಯಿ ನಮ್ಮ ಬಂದ ಮೇಲೆ ಇವಳಿಗೆ ನಮ್ಮ ಹರಕೆ ಮಾಡ್ಕೊಂಡ್ಮೇಲೆ ನಾವು ಹರಕೆ ಅಂದರೆ ನಾವು ಒಂದು ಐದು ಸಲ ಬರ್ತೀವಿ, ಹೋಗ್ತೀವಿ, ನಮ್ಮ ಕಷ್ಟ ಯಾಕೆ ಇಷ್ಟು ಕೊಡ್ತಾಯಿದೆ ಅಂತೆಲ್ಲ ಕೇಳ್ಕೊಂಡ್ವಿ. ಅದಕ್ಕೆಲ್ಲ ಹೂವೆಲ್ಲ ಕೇಳಿದ್ವಿ, ಎಲ್ಲ ಒಳ್ಳೇದು ಮಾಡ್ಕೊಡ್ತೀನಿ ಹೋಗಿ ಅಂತ ಹೇಳಿದ್ದು ದೇವ್ರದ್ದು. ಆವಾಗ ನಂಬಿಕೆ ಮೇಲೆ ನಾವು ದೇವ್ರನ್ನ ಮಾತ್ರ ನಂಬಿದ್ವಿ ಸರ್, ಜನಗಳಂತೂ ನಂಬಿರಲಿಲ್ಲ. ಇದು ಪವರ್ಫುಲ್ ದೇವಸ್ಥಾನ ಅಂತ ಸರ್ ನಮಗೂ ಗೊತ್ತಿರಲಿಲ್ಲ.
ತೀರ್ಥ ನಾವು ಯೂಟ್ಯೂಬಲ್ಲಿ ನೋಡಿಕೊಂಡೇ ಬಂದಿರೋದು ಸರ್.
ಇದ್ರದ್ದು ಯೂಟ್ಯೂಬಲ್ಲಿ ನೋಡಿದಾಗೆಲ್ಲ ನಮಗೆ ನೋಡಿ ನೋಡೋಣ, ಈಗ ಇಷ್ಟೊಂದು ಕಷ್ಟದಲ್ಲಿದ್ದೀವಿ, ಅಲ್ಲಿಗೆ ಹೋದಾಗೆಲ್ಲ ನಮಗೆ ಸ್ವಲ್ಪ ಏನಾಗುತ್ತೆ ನೋಡೇ ಬಿಡೋಣ, ದೇವರೇ ಯಾರಿಲ್ಲ ಅಂತ ತಿಳ್ಕೊಂಡು ಸುಮ್ಮನೆ ಇದ್ಬಿಟ್ವಿ. ನಮ್ಮ ಇವ್ರು ಮಾತ್ರ ಚಾಮುಂಡೇಶ್ವರಿ ತುಂಬ ನಂಬಿದ್ದಾರೆ, ಅಲ್ಲಿ ಸ ಪರವಾಗಿಲ್ಲ. ಬಟ್ ಇಲ್ಲಿ ಬಂದಮೇಲೆ ಇನ್ನೂ ಸ್ವಲ್ಪ ಚೆನ್ನಾ ಹೌದು ಚೆನ್ನಾಗಿ ಆಯಿತು.
ವಿಜಯಕಾಳಿ ದೇವಸ್ಥಾನ
ನಮ್ಮ ಪ್ರಾಬ್ಲಮ್ ಎಲ್ಲ ಸ್ವಲ್ಪ ಸಾಲ ಮಾಡ್ಕೊಂಡು
ಮುಕ್ಕಾಲು ಭಾಗ ತೀರಿದೆ ಸರ್, ಇನ್ನು ಪರವಾಗಿಲ್ಲ, ಇನ್ನೂ ಸ್ವಲ್ಪ ಇದೆ, ನಂಗೆ ನಂಬಿಕೆ ಇದೆ ತೀರುತ್ತೆ ಅಂತ, ಅದಕ್ಕೆ ಬಂದಿದ್ದೀವಿ ಸರ್. ತುಂಬ ಆಗಿದೆ ಸರ್, ತುಂಬ ನಾನು ಕೇಳಿದ್ದೀನಿ, ಜನ ಈಗ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ದಾರೆ ಸರ್, ತುಂಬ ಅನುಕೂಲ ಆಗಿದೆ, ನಂಬಿಕೆ ಇದೆ ಅಂತ.
ಆಗಿದೆ.
ನಮ್ಗೆ ಫಸ್ಟ್ ಸಲ ಬರುವಾಗ ಅಡ್ರೆಸ್ಸೇ ಗೊತ್ತಿಲ್ಲ ಸರ್, ಇಷ್ಟು ಹತ್ರ ಇದ್ರೂ ನಾವು ಕೇಳ್ಕೊಂಡು ಕೇಳ್ಕೊಂಡು ರೂಟ್ ಹಾಕ್ಕೊಂಡು ಬಂದು ಹೋಗಿದ್ವಿ ಸರ್. ಈಗ ಪರವಾಗಿಲ್ಲ ಅನ್ಸ್ ತೊಂದರೆ ಇಲ್ಲ, ಪರ್ ಮುಕ್ಕಾಲು ಭಾಗ ತೀರೋಗಿದೆ ಸರ್, ಇನ್ನೊಂದು ಸ್ವಲ್ಪ ಇದೆ, ತುಂಬ ನಂಬಿಕೆ ಇಟ್ಕೊಂಡು ಬಂದಿದ್ದೀವಿ ಸರ್.
ನಂಬಿದ್ರೆ ಸರ್ ಮಿಸ್ ಆಗಲ್ಲ, ತೊಂದರೆ ಇಲ್ಲ.
ನಂಬಿಕೆ ಇಡಬೇಕಷ್ಟೆ.
ನಂಬಿಕೆ ಇಲ್ಲದೇ ಮಾಡ್ಕೊಂಡು ನಾವು ಮಾಡಲಿಲ್ಲ ದೇವರು ಅಂದರೆ ಕಷ್ಟ ಆಗುತ್ತೆ.